ನಮಸ್ಕಾರ ರೀ, ಬರ್ರಿ ಇವತ್ತ ಬಿಲ್ಕುಲ್ ಧಾಬಾ ಸ್ಟೈಲ್ನಾಗ ಈ ಛೋಲೆ ಪನೀರ್ ಮಾಡೋದು ತೋರಿಸ್ತೀನಂತ್ರಿ. ನೋಡ್ರಿ, ಮಾಡ್ರಿ, ಉಣ್ರಿ ಮತ್ತು ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಈ ಪಲ್ಯ ಮಾಡ್ಲಕ್ಕ ನಾ ಏನು ಮಾಡೀನಿ ರೀ, ಒಂದು ಬಟ್ಟಲು ಇಲ್ಲಿ ಕಾಬೂಲಿ ಕಡ್ಲಿ ಅಂದ್ರೆ ಕಾಬೂಲಿ ಚನ ತೊಗೊಂಡೇನ್ರಿ. ಹಾಗೆ ಇಲ್ಲಿ ಒಣಗಿದ್ದು ಹಸಿರು ಬಟಾಣಿ ತೊಗೊಂಡೇನ್ರಿ. ಇಷ್ಟ ಇದ್ರ ತಗೋರಿ, ಇಲ್ಲಾಂದ್ರೆ ಬರೀ ಕಾಬೂಲಿ ಚನ ತೊಗೊಂಡ್ರು ನಡೀತದ್ರಿ. ನಾ ಏನು ಮಾಡೀನಿ ರೀ, ನೀರು ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ರಾತ್ರಿ ಎಲ್ಲ ನೆನಿಲಕ್ಕ ಬಿಟ್ಟಿದ್ರಿ. ಈಗ ಇವಕ್ಕೆ ಏನು ಮಾಡ್ತೀನಿ ರೀ, ನೀರು ಸಮೇತ ಒಂದು ಕುಕ್ಕರ್ನಾಗ ಹಾಕ್ಬಿಡ್ತೀನಂತ್ರಿ. ಈಗ ಇದ್ರಾಗ ನೋಡ್ರಿ, ನಾ ಇಲ್ಲಿ ಪಲಾವ್ ಎಲೆ, ಲವಂಗು, ಇಲಾಯ್ಚಿ, ಚಕ್ಕಿ ಮತ್ತು ನಕ್ಷತ್ರದ ಹೂವು ಸೇರಿಸ್ಲತ್ತೀನಿ ರೀ. ಇದರಿಂದ ಮಸ್ತ್ ಟೇಸ್ಟ್ ಬರ್ತದ್ರಿ ಈ ಪಲ್ಯದಾಗ. ಹಾಗೆ ನೋಡ್ರಿ, ಈಗ ಏನು ಮಾಡ್ತೀನಿ ಅಂತಂದ್ರೆ ಒಂದು ಬಟ್ಟಿದಾಗ ನಾ ಇಲ್ಲಿ ಚಾ ಪುಡಿ ಹಾಕ್ಲತ್ತೀನಿ ರೀ. ಇದರ್ಲಿಂದ ಮಸ್ತ್ ಕಲರ್ ಬಿಟ್ಕೊಡ್ತದ್ರಿ. ಇದು ಅಷ್ಟೇ ರೀ, ನಿಮಗೆ ಬೇಕನ್ಸರ್ ಹಾಕ್ರಿ, ಇಲ್ಲ ಅಂತಂದ್ರೆ ಹಾಗೇನು ಪ್ಲೇನಾಗೂ ಮಾಡ್ಕೋಬೋದು. ಈಗ ಇದಕ್ಕೆ ಚಲೋ ಟೈಟಾಗಿ ಗಂಟು ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಇದ್ರಾಗ ಬಿಟ್ಬಿಡ್ತೀನಂತ್ರಿ ನಾ. ಈಗ ಇದ್ರ ಮ್ಯಾಲೆ ಮುಚ್ಚಿ ನಾವಿಲ್ಲಿ ಒಂದು 3 ಸೀಟಿರ ಹೊಡಿಸ್ಬೇಕಾಗ್ತದ್ರಿ. ಆಲ್ರೆಡಿ ಮೆತ್ತಗೆ ಅವರಿ, ಒಂದು 3 ಸೀಟಿ ಹೊಡಿಸ್ತಾರ ಸಾಕು ನೋಡ್ರಿ. ಅಲ್ಲಿಂದ ತನ ಏನು ಮಾಡಮ್ರಿ ಅಂತಂದ್ರೆ ಒಂದು ಕಡಾಯ್ದಾಗ ಎಣ್ಣೆ ಇಲ್ಲ ಬೆಣ್ಣೆ ಹಾಕಿ ನಾ ಇಲ್ಲಿ ಒಂದು 200 ಗ್ರಾಮ್ ಪನ್ನೀರು ಹಿಂಗೆ ಕ್ಯೂಬ್ಸ್ ಮಾಡಿಕೊಂಡು ಇದ್ರಾಗ ಸೇರ್ಸೀನಿ ರೀ. ನೀವು ಡೈರೆಕ್ಟಾಗಿ ಹಾಗೆ ಹಾಕ್ತೀರ ಅಷ್ಟು ಟೇಸ್ಟ್ನೂ ಬರಲ್ರಿ ಮತ್ತು ಅಷ್ಟು ಸಾಫ್ಟ್ನೂ ಇರಲ್ರಿ ಪನ್ನೀರು. ಹಿಂಗೆ ಎಣ್ಣೆದಾಗ ಫ್ರೈ ಮಾಡ್ಕೊಂಡು ಹಾಕಿದ್ದು ಮಾತೆ ಬೇರೆ ಇರ್ತದ. ಈಗ ಸ್ವಲ್ಪ ಹುರ್ಕೋತೀನಂತ್ರಿ. ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ನೋಡ್ರಿ ಸ್ವಲ್ಪ ನಾ ಏನು ಮಾಡ್ತೀನಿ, ಈ ಖಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಇದು ಯಾಕಪ್ಪ ಸೇರಿಸ್ಬೇಕಂತಂದ್ರೆ ಕಲರು ಭಾಳ ಚಂದ ಬಿಟ್ಕೊಡ್ತದ್ರಿ ಇದರ್ಲಿಂದ. ಇಲ್ಲ ನೀವು ಬ್ಯಾಡ ಅಂತಂದ್ರೆ ನೀವು ಹಾಗೇನು ಮಾಡ್ಕೋಬೋದು. ಈಗ ಸಣ್ಣ ಉರಿನಾಗ ಒಂದು 2 ನಿಮಿಷರ ನಾನು ಹುರ್ಕೋತೀನಂತ್ರಿ. ನೀವು ಬೆಣ್ಣೆದಾಗ ಏನಾರ ಹುರಿದ್ರೆ ಇನ್ನೂ ಮಸ್ತ್ ಟೇಸ್ಟ್ ಬರ್ತದ. ಈಗ ನೋಡ್ರಿ ಮಸ್ತ್ ಕಲರ್ನು ಬಂದದ್ರಿ ಮತ್ತು ಸಾಫ್ಟ್ನು ಆಗ್ಯಾವ್ರಿ ನಮ್ಮ ಪನ್ನೀರಲ್ಲಿ. ಈಗ ನಾ ಏನು ಮಾಡ್ತೀನಿ ರೀ ಅಂದ್ರೆ ಈ ಎಣ್ಣೆಲಿಂದ ಈ ಪನ್ನೀರೆಲ್ಲ ಸಪ್ರೇಟ್ ಮಾಡ್ಕೋತೀನಂತ್ರಿ. ಈಗ ನೋಡ್ರಿ ನಮ್ಮದು ಇಲ್ಲಿ ಛೋಲೆನೂ ಚಲೋ ಕುದ್ದಾವ ನೋಡ್ರಿ. ಈ ಟೀ ಬ್ಯಾಗು ಮತ್ತು ಹಾಗೆ ಈ ಒಣ ಮಸಾಲೆ ಏನವಲ್ರಿ ಅವು ತೆಗೆದು ಬಿಡ್ತೀನಂತ್ರಿ. ಮತ್ತು ಈ ಕುದಿಸಿದ ಬಟಾಣಿನಾಗ ಒಂದು ಸ್ವಲ್ಪ ರೀ ಅಂದ್ರೆ ಒಂದು ಅರ್ಧ ಬಟ್ಟಲು ಬಟಾಣಿನ ತೆಗೆದಿಡ್ತೀನಿ ರೀ. ತೆಗೆದಿಡ್ತೀನಿ ಅಂದ್ರೆ ಏನು ರೀ, ಇದ್ರದ್ದು ಅಂದ್ರೆ ಆರಣ ಏನು ಮಾಡ್ತೀನಿ, ಒಂದು ಪೇಸ್ಟ್ ಮಾಡಿಕೊಂಡು ತಂದಿಟ್ಕೋತೀನಂತ್ರಿ. ನೋಡಿರಿ ಎಷ್ಟು ಚಂದ ಮೆತ್ತಗೆ ಕುದ್ದಾವಂತ. ಈ ಪೇಸ್ಟು ನಾ ಸೈಡಿಗೆ ಇಟ್ಕೋತೀನಂತ. ಈಗ ಒಂದು ಕಡಾಯ್ದಾಗ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಚಲೋ ಬಿಸಿ ಆಯ್ತಂದ್ರೆ ಒಂದು ಚಮಚ ಇಲ್ಲಿನ ಜೀರಿಗೆ ಸೇರಿಸ್ಲತ್ತೀನಿ. ಅವು ಸ್ವಲ್ಪ ಕೆಂಪಗಾದ್ಮೇಲೆ ಹಸಿ ಮೆಣಸಿನ್ಕಾಯಿ ಉದ್ದುದ್ದು ಸೀಳಿ ಹಾಕೊಲತ್ತೀನಿ ರೀ.
ಇಲ್ಲಾಂದ್ರೆ ನಿಮ್ಗೆ ಬ್ಯಾಡಪ್ಪ ಮೆಣಸಿನ್ಕಾಯಿ ಅಂತಂದ್ರೆ ಅದ್ರ ಪೇಸ್ಟ್ನು ನೀವು ಆಮೇಲೆ ಹಾಕೋಬೋದು. ಹಾಗೆ ನೋಡ್ರಿ, ಒಂದು 2 ಉಳ್ಳಾಗಡ್ಡಿ ಏನು ಮಾಡೇನ್ರಿ ನಾ ಹಿಂಗೆ ಪೇಸ್ಟ್ ಮಾಡಿ ತಂದು ಹಾಕೇನ್ರಿ. ಈಗ ಇದ್ರದ್ದು ಹಸಿ ವಾಸನೆ ಹೋಗೋತನ ನಾವು ಹುರಿಬೇಕಾಗ್ತದೆ. ಇಲ್ಲ ನಿಮ್ಗೆ ಉಳ್ಳಾಗಡ್ಡಿ ಜಾಸ್ತಿ ಇಷ್ಟ ಆಗ್ತದಂದ್ರೆ ಸ್ವಲ್ಪ ಜಾಸ್ತಿನೂ ಸೇರಿಸ್ಕೋರಿ, ನಡೀತದ. ಸ್ವಲ್ಪ ಇಲ್ಲಿ ಕಲರ್ ಚೇಂಜ್ ಆಗ್ಯದ್ರಿ. ಈಗೇನು ಮಾಡ್ತೀನಿ ರೀ ಅಂತಂದ್ರೆ ನಾ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸೇರಿಸ್ಲತ್ತೀನಿ. ಬರೀ ನೀವು ಶುಂಠಿನೂ ಹಾಕೋಬೋದು, ಇಲ್ಲ ಬೆಳ್ಳುಳ್ಳಿನೂ ಹಾಕೋಬೋದು. ಆದ್ರೆ ನಾ ಎರಡು ಇಲ್ಲಿ ಸೇರಿಸ್ಕೊಳತ್ತೀನಿ. ಈಗ ಚಂದ ಹುರಿದಾದ್ಮೇಲೆ ಒಂದು 4 ಟೊಮೆಟೊದು ನಾ ಇಲ್ಲಿ ಪ್ಯೂರಿ ಸೇರಿಸ್ಕೊಳತ್ತೀನಿ ರೀ. ಅಂದ್ರೆ ಸೊಪ್ಪಿ ತೆಗೆದು ನಾ ಏನು ಮಾಡೀನಿ ರೀ, ಅದಕ್ಕೆ ಗ್ರೈಂಡ್ ಮಾಡಿಕೊಂಡು ಹಾಕೊಂಡೀನಿ ರೀ. ಇದು ಅಷ್ಟೇ ರೀ. ಸ್ವಲ್ಪ ಇದ್ರದ್ದು ಹಸಿ ವಾಸನೆ ಹೋಗೋತನ ನಾವು ಕುದಿಸ್ಬೇಕಾಗ್ತದೆ. ಆವಾಗ ಆವಾಗ ಹಾಗೆ ಕೈ ಆಡಿಸ್ಕೊತ ನಾವು ಕುದಿಸ್ಬೇಕಾಗ್ತದೆ. ಈಗ ಇದ್ರಾಗ ನೋಡ್ರಿ ಅರ್ಶಿಣ ಪುಡಿ ಮತ್ತು ಕೆಂಪು ಖಾರದ ಪುಡಿ ಮತ್ತು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕೊಲತ್ತೀನಿ ರೀ. ಹಾಗೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ರೀ. ಮತ್ತು ಇದ್ರಾಗ ನೋಡ್ರಿ ಈ ಕಸೂರಿ ಮೇಥಿ ಸ್ವಲ್ಪ ಹುರಿದು ಹಿಂಗೆ ಪುಡಿ ಮಾಡಿ ಹಾಕ್ಕೊಂಡೀನಿ ರೀ. ಹಾಗೆ ನೋಡ್ರಿ ಗರಂ ಮಸಾಲೆ ಮತ್ತು ಉಪ್ಪನ್ನು ಸೇರಿಸ್ಬಿಟ್ಟೀನಿ ರೀ. ಉಪ್ಪು ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ನಾವು ಆ ಬಟಾಣಿ ಕುದಿಸೋ ಟೈಮ್ನಾಗ ಅಂದ್ರೆ ಏನ್ರಿ ನೆನೆಕಿದಾಗೆ ನಾವೇನು ಮಾಡಿದೆವು ಉಪ್ಪು ಸೇರಿಸಿದೆವು. ಹಿಂಗಾಗ್ಬಿಟ್ಟು ಇಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಹಾಕೋಬೇಕಾಗ್ತದೆ. ಈಗ ಚಲೋ ಮಿಕ್ಸ್ ಮಾಡ್ಕೋತೀನಂತ್ರಿ ಮಸಾಲೆಗಳೆಲ್ಲ. ಒಂದು ನಿಮಿಷ ಹುರಿತೀನಂತ ಸಣ್ಣ ಉರಿದಾಗ. ಈಗ ಇದ್ರಾಗ ನೋಡ್ರಿ ನಾ ಮಾಡಿಟ್ಕೊಂಡಿದ್ದು ಈ ಬಟಾಣಿದು ಪೇಸ್ಟು ಸೇರಿಸ್ಕೊಳತ್ತೀನಿ ರೀ. ಇದು ಯಾಕಪ್ಪ ಹಾಕ್ಬೇಕಂತಂದ್ರೆ ಈಗ ಪಲ್ಯ ರೆಡಿ ಆದ್ಮೇಲೆ ನೋಡ್ರಿ ಅವು ಕಾಳುಗಳು ಒಂದು ಕಡೆ ಮತ್ತು ನೀರು ಒಂದು ಕಡೆ ಆಗಲ್ರಿ. ಅಂದ್ರೇನ್ರಿ ನಮ್ಮದು ಪಲ್ಯಾಗ ಇದು ಒಂದು ಥಿಕ್ನೆಸ್ ಕೊಡ್ತದ್ರಿ. ಭಾಳ ಅಳಸು ಅಳಸು ಆಗಲ್ಲ ನಮ್ಮ ಪಲ್ಯ ಇದು ಹಾಕೋದ್ರಲಿಂದ. ಅದಕ್ಕೆ ಸ್ವಲ್ಪ ಸ್ವಲ್ಪ ಇದು ಹಾಕ್ಕೊಂಡು ರೀ ಚಲೋ ಆಗ್ತದೆ. ಮತ್ತು ಚಂದ ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ನೋಡ್ರಿ ಕುದಿಸಿಟ್ಟಿದ್ದು ಬಟಾಣಿ ಏನು ಮಾಡ್ತೀನಿ, ನೀರು ಸಮೇತನ ಇಲ್ಲಿ ಹಾಕ್ಕೊಂಡ್ಬಿಡ್ತೀನಂತ. ಈಗ ಎಲ್ಲ ಕಡೆ ಚಲೋ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ನಮ್ಗೆ ನೀರು ನೀರು ಅನ್ನಿಸ್ತದ್ರಿ. ಅದರ ಕುದ್ದಾದ್ಮೇಲೆ ಮತ್ತು ಸ್ವಲ್ಪ ಆರದ್ಮೇಲೆ ಮಸ್ತ್ ಗಟ್ಟಿ ಆಗ್ತದ್ರಿ ಪಲ್ಯ. ಈಗ ಹಿಂಗೆ ನೋಡ್ರಿ ಸಣ್ಣ ಉರಿನಾಗ ಒಂದು 2ರಿಂದ 3 ನಿಮಿಷ ನಾವು ಕುದಿಸ್ಬೇಕಾಗ್ತದೆ. ಸ್ವಲ್ಪ ಪ್ರೋಸೆಸ್ಸು ಲೆಂದಿ ಅದ ರೀ, ಅದ್ರ ಟೇಸ್ಟ್ ಮಾತ್ರ ಭಾಳ ಮಸ್ತ್ ಇರ್ತದೆ. ಚಪಾತಿಗೆ ಪೂರಿಗೆ ಮಸ್ತ್ ಕಾಂಬಿನೇಷನ್ ರೀ. ಈಗೇನು ಮಾಡ್ತೀನಿ ರೀ ಅಂತಂದ್ರೆ ಇಲ್ಲಿ ನಾ ಫ್ರೈ ಮಾಡಿಟ್ಕೊಂಡಿದ್ದು ಪನ್ನೀರ್ ಕ್ಯೂಬ್ಸ್ ಅವಲ್ಲ ಅವು ಸೇರಿಸ್ಬಿಡ್ತೀನಂತ್ರಿ. ಇವು ಹಾಕಿದ್ಮೇಲೇನು ನಮ್ಗೆ ಜಾಸ್ತಿ ಕುದಿಸೋದು ಬೇಕಾಗಲ್ಲ. ಆಲ್ರೆಡಿ ಚಲೋ ಫ್ರೈ ಆಗಿವಲ್ಲ ರೀ. ಸುಮ್ಮನೆ ಹಿಂಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ 1 ನಿಮಿಷ ನಾವು ಇವಕ್ಕೆ ಕುದಿಸ್ತರ ಸಾಕು ನೋಡ್ರಿ. ಈಗ ಕೊನೆಗೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ.
ಇದು ಹಾಕಿದ್ಮೇಲೆ ಮತ್ತು ಮಿಕ್ಸ್ ಮಾಡ್ಕೋತೀನಂತ. ಮತ್ತೇನ್ರಿ, ಈಗ ನಮ್ಮದು ಧಾಬಾ ಸ್ಟೈಲು ಛೋಲೆ ಪನೀರು ರೆಡಿ ಆಗ್ಯದ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.